ಈ ಟ್ಯಾಕ್ಸ್ ಬಗ್ಗೆ ನಾನು ಎಲ್ಲ ವಿವರಣೆ ನೀವೆಲ್ಲ ಬರೆದಿದ್ದೀರಿ, ಅದನ್ನು ನಾನು ಹೆಚ್ಚಿಗೆ ಸಮಯ ತಗೊಳ್ಳೋ ಅವಶ್ಯಕತೆ ಇಲ್ಲ, ಎಲ್ರಿಗೂ ಗೊತ್ತಿರತಕ್ಕಂಥ ವಿಚಾರ. Then ರೈತರಿಗೆ ಕಿಸಾನ್ ಕಾರ್ಡ್ನ ಉಪಯೋಗ ಮಾಡ್ಕೊಳ್ತಕ್ಕಂಥದ್ರಲ್ಲಿ ಸುಮಾರು 7,70,000 ಕುಟುಂಬಗಳಿಗೆ 3 ಲಕ್ಷದಿಂದ 5 ಲಕ್ಷ ರೂಪಾಯಿಗಳವರೆಗೆ ಅವರಿಗೆ ಸಾಲ ತಗೊಳ್ತಕ್ಕಂಥದ್ದಕ್ಕೆ ಈ ಬಜೆಟ್ನಲ್ಲಿ ರೈತರ ನೆರವಿಗೆ ಬಂದಿರತಕ್ಕಂಥದ್ದು ಮತ್ತೊಂದು ಪ್ರಮುಖವಾದಂಥ ಕಾರ್ಯಕ್ರಮ. ಇದು ಒಂದು ಪ್ರಮುಖವಾಗಿ ಗ್ರಾಮೀಣ ಪ್ರದೇಶದಿಂದ ಯುವಕರು ನಗರ ಪ್ರದೇಶಗಳಿಗೆ ಉದ್ಯೋಗವನ್ನು ಅರಸಿ ಹೋಗೋದಕ್ಕಿಂತ ಹೆಚ್ಚಾಗಿ ಗ್ರಾಮೀಣ ಪ್ರದೇಶದಲ್ಲೇ ಯುವಕರಿಗೆ ಉದ್ಯೋಗವನ್ನು ಮಾಡತಕ್ಕಂಥ ಒಂದು ಸೌಲಭ್ಯಗಳನ್ನು ಕೊಡ್ತಕ್ಕಂಥದ್ದಕ್ಕೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಇಲ್ಲಿ ಈವನ್ ನಮ್ಮ ಗಿಗ್ ವರ್ಕರ್ಸ್ ಏನಿದ್ದಾರೆ ಅವರುಗಳಿಗೂ ಸಹ ಪ್ರೈಮ್ ಮಿನಿಸ್ಟರ್ ಜನ ಆರೋಗ್ಯ ಯೋಜನಾ ಅಡಿನಲ್ಲಿ ಸುಮಾರು 1 ಕೋಟಿ ಯುವಕರಿಗೆ, ವರ್ಕರ್ಸ್ಗೆ ಐಡೆಂಟಿ ಕಾರ್ಡು ಮತ್ತು ರಿಜಿಸ್ಟ್ರೇಷನ್ನ ಈ ಶ್ರಮ್ ಪೋರ್ಟಲ್ನಲ್ಲಿ ಇವತ್ತು ಜಾರಿಗೆ ತಂದಿರತಕ್ಕಂಥ ಹೆಲ್ತ್ ಕೇರ್ನ ಒಂದು ವರ್ಕರ್ಸ್ಗೆ ಅನುಕೂಲ ಆಗ್ತಕ್ಕಂಥ ಮತ್ತೊಂದು ಕಾರ್ಯಕ್ರಮ ಗಿಗ್ ವರ್ಕರ್ಸ್ಗೆ. ಹೀಗೆ ಇನ್ನು ಪ್ರಧಾನ ಅಟಲ್ ಟಿಂಕರಿಂಗ್ ಅಂತಕ್ಕಂಥ ಹೆಸರಿನಲ್ಲಿ ಶಾಲೆಗಳಲ್ಲಿ ಸುಮಾರು 50,000 ಯೂನಿಟ್ಗಳನ್ನು 2030ರೊಳಗೆ ತೆರಿಬೇಕು ಅಂತಕ್ಕಂಥದ್ದು ಮತ್ತೊಂದು ಭಾಗ. ಹಾಗೆ ಮೈಕ್ರೋ ಮತ್ತು ಸ್ಮಾಲ್ ಎಂಟರ್ಪ್ರೈಸಸ್ಗೆ 5 ಕೋಟಿಯಿಂದ 10 ಕೋಟಿ ಹಣದ ಒಂದು ಆರ್ಥಿಕ ನೆರವನ್ನು ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಸಹ ಜಾರಿಗೆ ತಂದಿದ್ದಾರೆ. ಸ್ಟಾರ್ಟಪ್ ಪ್ರೋಗ್ರಾಂನಲ್ಲಿ 10 ಕೋಟಿಯಿಂದ 20 ಕೋಟಿ ಇವತ್ತು 27 ಫೋಕಸ್ ಸೆಕ್ಟರ್ನಲ್ಲಿ ಆತ್ಮನಿರ್ಭರ್ ಭಾರತ್ ಅನುಷ್ಠಾನಕ್ಕೆ ತರಲಿಕ್ಕೆ ಒಂದು ಯೋಜನೆಯನ್ನು ಹೊಸದಾಗಿ ತಂದಿದ್ದಾರೆ ಈಗ ಅಡಿಷನಲ್ ಆಗಿ.
ಈ ಎಕ್ಸ್ಪೋರ್ಟ್ MSMEಗಳಿಗೆ ಟರ್ಮ್ ಲೋನ್ 20 ಕೋಟಿವರೆಗೂ ಕೊಡ್ತಕ್ಕಂಥ ಒಂದು ಯೋಜನೆ ತಂದಿದ್ದಾರೆ. ಮುದ್ರಾ ಸ್ಕೀಮ್ನಲ್ಲಿ 10 ಲಕ್ಷ ಕೊಡ್ತಾ ಇದ್ದಂಥ ಸಾಲವನ್ನು 20 ಲಕ್ಷ ರೂಪಾಯಿ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಡಬಲ್ ಮಾಡಿದ್ದಾರೆ. ಹೀಗೆ ಹಲವಾರು ಯೋಜನೆಗಳನ್ನು ಅದೆಲ್ಲ ಹೇಳ್ತಾನೆ ಇದ್ದಾರೆ. ಈಗಾಗಲೇ 24% ಬಡತನ ರೇಖೆಯಿಂದ 24 ಕೋಟಿ ಜನ ಬಡತನ ರೇಖೆಯಿಂದ ಹೊರಬಂದಿದ್ದಾರೆ ಅಂತಕ್ಕಂಥದ್ದು ಈಗಾಗಲೇ ಹಲವಾರು ಬಾರಿ ಪ್ರಧಾನಮಂತ್ರಿಗಳು ಸಾರ್ವಜನಿಕವಾಗಿ ಪ್ರಕಟ ಮಾಡಿರ್ತಕ್ಕಂಥದ್ದು ನಮ್ಮ ಮುಂದೆ ಇದೆ. ಈಗಾಗಲೇ ಅಂಕಿಅಂಶಗಳು ಇರ್ತಕ್ಕಂಥದ್ದನ್ನು ಈಗಾಗಲೇ ನಾವು ಕಂಡಿದ್ದೇವೆ. ಅದರ ಜೊತೆಗೆ ಇವತ್ತು ಮೀನುಗಾರಿಕೆಗೆ ದೊಡ್ಡ ಮಟ್ಟದಲ್ಲಿ ಸುಮಾರು 60,000 ಕೋಟಿ ಕಾರ್ಯಕ್ರಮಗಳನ್ನು ಜಾರಿಗೆ ತರ್ತಾ ಇದ್ದಾರೆ. ಮೀನುಗಾರಿಕೆಗೆ ಎನ್ಕರೇಜ್ಮೆಂಟ್ ಕೊಡಬೇಕು ಅಂತಕ್ಕಂಥದ್ದು. ಹೀಗೆ ಹಲವಾರು ರೀತಿಯ ಯೋಜನೆಗಳ ಜೊತೆಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗೂ ಸಹ ಈಗಾಗಲೇ ಒಂದು ಪೈಲಟ್ ಪ್ರಾಜೆಕ್ಟ್ಗೆ 500 ಕೋಟಿ ಹಣವನ್ನು ಸಹ ಅದಕ್ಕೆ ಸೀಡ್ ಮನಿಯನ್ನು ಇಟ್ಟಿರ್ತಕ್ಕಂಥದ್ದು ಒಂದು ಭಾಗ. ಮತ್ತು ಈ ಸ್ಟಾರ್ಟಪ್ ಫಂಡಿಗೆ ಸುಮಾರು 10,000 ಕೋಟಿ ಹಣವನ್ನು ಮೀಸಲಿಟ್ಟಿದ್ದಾರೆ. ಹೀಗೆ ಹಲವಾರು ರೀತಿಯ ಕಾರ್ಯಕ್ರಮಗಳೇನಿದ್ದಾವೆ, ಒಟ್ಟಾರೆ ನಮ್ಮ IITಗಳಿಗೆ, IISಗೆ ಇವತ್ತು ಫೈನಾನ್ಷಿಯಲ್ ಸಪೋರ್ಟ್ಗಳನ್ನು ಕೊಡ್ತಕ್ಕಂಥದ್ದು, ಅದರ ಮುಖಾಂತರ ಸಂಶೋಧನೆಗೆ ಹೆಚ್ಚಿನ ಆದ್ಯತೆ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮಗಳು ಸಹ ಇವತ್ತು ಕಾರ್ಯರೂಪಕ್ಕೆ ತರ್ತಕ್ಕಂಥದ್ದು ಈ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದಾರೆ. Then ನಮ್ಮ ಕ್ಯಾನ್ಸರ್ ಸೆಂಟರ್ಗಳು, ದೇಶದಲ್ಲಿ ಸುಮಾರು 200 ಕ್ಯಾನ್ಸರ್ ಸೆಂಟರ್ಗಳಿಗೆ ಚಾಲನೆ ಕೊಡಬೇಕು ಅಂತಕ್ಕಂಥದ್ದು ಸಹ ಮತ್ತೊಂದು ಆರೋಗ್ಯದ ಒಂದು ಹಿನ್ನೆಲೆಯಲ್ಲಿ 2025-26ಕ್ಕೆ 200 ಕ್ಯಾನ್ಸರ್ ಕೇರ್ ಸೆಂಟರ್ಗಳನ್ನು ಇವತ್ತು 200 ಡಿಸ್ಟ್ರಿಕ್ಟ್ನಲ್ಲಿ ತೆರೀಬೇಕು ಅಂತಕ್ಕಂಥದ್ದು ಸಹ ಮತ್ತೊಂದು ಪ್ರಮುಖವಾದಂಥ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಜಲ್ ಜೀವನ್ ಮಿಷನ್ ಅದು ಸಹ ಇವತ್ತು ಕಾರ್ಯಕ್ರಮವನ್ನು ಮತ್ತೆ ಎಕ್ಸ್ಟೆಂಡ್ ಮಾಡಿರ್ತಕ್ಕಂಥದ್ದು, ಇವತ್ತು ಅದು ಒಂದು ಕಾರ್ಯಕ್ರಮವನ್ನು ಮುಂದುವರಿಸಿರ್ತಕ್ಕಂಥದ್ದು. ಹೀಗೆ ಹಲವಾರು ರೀತಿಯ ಯೋಜನೆಗಳಿಗೆ ಮತ್ತು ನ್ಯೂಕ್ಲಿಯರ್ ಎನರ್ಜಿ ಮಿಷನ್ನಲ್ಲಿ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ಗೆ ಮಾಡ್ಯುಲರ್ ರಿಯಾಕ್ಟರ್ ಔಟ್ಲೇಗೆ 20,000 ಕೋಟಿ ರೂಪಾಯಿಗಳನ್ನು ಇವತ್ತು ವೆಚ್ಚವನ್ನು ಮಾಡಬೇಕು ಅಂತಕ್ಕಂಥದ್ದು ಅದು ಒಂದು ಕಾರ್ಯಕ್ರಮ. 2033ರೊಳಗೆ ಇದರಲ್ಲಿ ನಾವು ದೊಡ್ಡ ಮಟ್ಟದ ಒಂದು ಸಾಧನೆಯನ್ನು ಮಾಡಬೇಕು ಅಂತಕ್ಕಂಥದ್ದು ಮತ್ತೊಂದು ಕಾರ್ಯಕ್ರಮವನ್ನು ಈ ಒಂದು ಯೋಜನೆಯಲ್ಲಿ ಅನುಷ್ಠಾನಕ್ಕೆ ತರ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಹಲವಾರು ರಾಜ್ಯಗಳು ಹಿಂದುಳಿದಿರತಕ್ಕಂಥ ರಾಜ್ಯಗಳಲ್ಲಿ ಏನು ಕೆಲವು ಡೆವಲಪ್ಮೆಂಟ್ಗೆ ಸ್ವಲ್ಪ ವಿಶೇಷ ಅನುದಾನಗಳನ್ನು ಕೊಟ್ಟಿರ್ತಕ್ಕಂಥದ್ದು. ನಮ್ಮ ರಾಜ್ಯ ಸರ್ಕಾರ ಹೇಳ್ತಾರೆ ನಮಗೇನು ಕೊಟ್ಟಿಲ್ಲ ಅಂತ. ಇವತ್ತು ಇಲಾಖಾವಾರು ಪ್ರತಿ ರಾಜ್ಯಗಳಿಗೆ ಏನು ಹಣವನ್ನು ಕೊಡಬೇಕು ನಿಗದಿಯಾಗಿದೆ. ಇವತ್ತು ನ್ಯಾಷನಲ್ ಹೈವೇಗಳಿರ್ಬೋದು, ರೈಲ್ವೆಗಿರ್ಬೋದು, ಹೀಗೆ ಹಲವಾರು ರೀತಿಯ ಮತ್ತು ನಮ್ಮ ಅಗ್ರಿಕಲ್ಚರ್ಗಿರ್ಬೋದು, ಕೋಆಪ್ರೇಟಿವ್ಗಿರ್ಬೋದು, ಎಲ್ಲ ಒಂದು ಇಲಾಖೆಗಳಲ್ಲೂ ಸಹ ಇವತ್ತು ಪ್ರತಿ ರಾಜ್ಯಕ್ಕೆ ಇಲಾಖಾವಾರು ಹಣ ಡಿಸ್ಟ್ರಿಬ್ಯೂಷನ್ ಆಗಿರತಕ್ಕಂಥದ್ದು ಇವತ್ತು ಮೊದಲಿಂದಲೂ ನಡ್ಕೊಂಬಂದಿರತಕ್ಕಂಥದ್ದು. ಇಲ್ಲಿ ಯಾವುದೇ ರಾಜ್ಯಗಳಿಗೆ ತಾರತಮ್ಯ ತೋರಿಸಬೇಕು ಅಂತಕ್ಕಂಥದ್ದು ಆ ರೀತಿಯ ಭಾವನೆ ಇಲ್ಲೇನು ವ್ಯಕ್ತಪಡಿಸ್ತಾರೆ, ಅದು ಸುಮ್ಮನೆ ಜನಗಳ ಮುಂದೆ ಇವತ್ತು ಸುಮ್ಮನೆ ಒಂದು ಅಪಪ್ರಚಾರ ಮಾಡ್ತಕ್ಕಂಥದ್ದಕ್ಕೆ ಈ ರೀತಿಯ ಒಂದು ಸುಳ್ಳಿನ ಕಂತೆಗಳನ್ನು ಹೇಳ್ತಕ್ಕಂಥದ್ದು ನನ್ನ ಅಭಿಪ್ರಾಯ. ಮೊನ್ನೆ ನಮ್ಮ ಮುಖ್ಯಮಂತ್ರಿಗಳೊಂದು ಮಾತು ಹೇಳಿದ್ದಾರೆ, ಹೋದ ಬಾರಿ 11,11,000 ಕ್ಯಾಪಿಟಲ್ ಎಕ್ಸ್ಪೆಂಡಿಚರನ್ನು ಘೋಷಣೆ ಮಾಡಿ 1 ಲಕ್ಷ ಖರ್ಚು ಮಾಡಲಿಲ್ಲ ಅಂತ. ಹೋದ ವರ್ಷ ಜುಲೈ ತಿಂಗಳಿನಲ್ಲಿ ಸರ್ಕಾರದ ಚಟುವಟಿಕೆಗಳು ಪ್ರಾರಂಭ ಆಗಿತ್ತು. ಒಂದು 3-4 ತಿಂಗಳು ಡೆವಲಪ್ಮೆಂಟ್ಗೆ ಸಮಯ ಏನಿರಲಿಲ್ಲ, ಅದರ ಹಿನ್ನೆಲೆಯಲ್ಲಿ ಹಿಂದೆ ಸರಿದಿರ್ಬೋದು.